ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ print media, social media, radio, electronic media ಪ್ರತಿಯೊಬ್ಬರಿಗೂ ಹೊಂಬಾಳೆಯ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಸ್ವಾಗತ ಕೋರ್ಲಿಕ್ಕೆ ಬಯಸ್ತೀನಿ. ನೀವೆಲ್ಲರೂ ನಮ್ಮ ಸಂಸ್ಥೆಯ ಮೊದಲನೇ ಸಿನಿಮಾ ನಿನ್ನಿಂದಲೇಯಿಂದ ನಮ್ಮೆಲ್ಲರನ್ನೂ ಹರಸಿ ಹಾರೈಸ್ಕೊಂಡು ಬಂದಿದ್ದೀರಾ. ಅದೇ ರೀತಿ ಇದೇ ಅಕ್ಟೋಬರ್ ಸೆಕೆಂಡ್ ರಿಲೀಸ್ ಆಗ್ತಾ ಇರೋ ಕಾಂತಾರ ಚಿತ್ರಕ್ಕೂ ಕೂಡ ಹಾರೈಸಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಈ ಮೂರು ವರ್ಷದ ಜರ್ನಿಯಲ್ಲಿ ಭಾಗವಾಗ ಭಾಗವಾಗಿರುವಂತಹ ಪ್ರತಿಯೊಬ್ಬರಿಗೂ, right from star cast, technicians, cast and crew ಮತ್ತು ನಮ್ಮ ಎಲ್ಲ ಪ್ರೊಡಕ್ಷನ್ ಟೀಮ್ ಅವರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thank you so much sir. ಎಷ್ಟು ಅಚ್ಚುಕಟ್ಟಾಗಿ ಮಾತಾಡಿ ಹೋದ್ರು. ಪ್ರೆಸ್ ಮೀಟ್ಗೆ ಒಂದು ಆದರ್ಶ ನಮ್ಮ ಆದರ್ಶ ಅವರು. Thank you. ಎಷ್ಟು ಖುಷಿ ಆಗ್ಬಿಟ್ರು ಎಲ್ಲರೂ ಅಂತಂದ್ರೆ. ಈಗ ಕಾಂತಾರ ಚಾಪ್ಟರ್ ಒನ್ನು ಇನ್ನಷ್ಟು ಮತ್ತಷ್ಟು ಪವರ್ಫುಲ್ ಆಗೋದಕ್ಕೆ ಕಾರಣ ಅಫ್ಕೋರ್ಸ್ ಸ್ಟೋರಿ, ಅಭಿನಯ, ಅದರ ಪ್ರೆಸೆಂಟೇಷನ್ ಎಲ್ಲ. ಆದ್ರೆ ರಿಷಬ್ ಸರ್ನ ನೀವು ಯಾವ್ಯಾವ ಪಾತ್ರದಲ್ಲಿ ನೋಡಿರ್ತೀರಾ, ಸ್ಕ್ರೀನ್ ಮೇಲೆ ಆ ಪವರ್ಫುಲ್ ಫೈಟ್ಗಳನ್ನ ನೋಡಿದಾಗ ವಾವ್, ಇದು ಯಾರು ಈ ತರ ಇಷ್ಟು ದೈತ್ಯವಾಗಿ ಸ್ಕ್ರೀನ್ ತುಂಬಾ ರಿಷಬ್ ಸರೇ ಕಾಣ್ತಾರೆ. ಅವರನ್ನ ಆ ರೀತಿ ತೋರಿಸಿದಂತಹ ನಮ್ಮ ಸ್ಟಂಟ್ ಡೈರೆಕ್ಟರ್, ಫೈಟ್ ಮಾಸ್ಟರ್ ಈಗ ವೇದಿಕೆ ಮೇಲೆ ಬರಬೇಕು. ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ the most happening stunt master, fight master Arjun sir ಅವರನ್ನ ಪ್ಲೀಸ್. Hello Arjun sir, ನಂಗೆ ಗೊತ್ತು ನೀವು ಎರಡೇ ಪದ ಮಾತಾಡೋದು, ಇವತ್ತು ಹಂಗ ಮಾಡಂಗೇ ಇಲ್ಲ.
Hello madam.
ನಾವು ಕಾಂತಾರನೇ ಎರಡು ಚಾಪ್ಟರ್ ಮಾಡಿದೀವಿ, ಒಂದ್ ನಾಲ್ಕಾದ್ರೂ ಮಾತಾಡ್ಬೇಕು ನೀವು ಇವತ್ತು.
ಓಕೆ ಮೇಡಮ್, ಎಲ್ರಿಗೂ ನಮಸ್ಕಾರ.
ಹಾ
ಭೂಷಣ್ ಮಾಸ್ಟರ್ನಾಗೆ ಕರೆದ್ಬಿಡ್ತೀರಾ?
ಹಾ ಎಸ್, ನೋಡಿದ್ರಾ? ಅಲ್ಲ ಸರ್, ಫೈಟು ಮತ್ತೆ ಡ್ಯಾನ್ಸ್ ಹೆಂಗ್ ಮಿಂಗಲ್ ಮಾಡ್ತಿದ್ದೀರಾ ನೀವು? ಅ- ಅ- ಅಲ್ಲ, ಫೈಟ್ಗೆ ಒಂದು ರಿದಮ್ ಇರ್ಲಿ ಅಂತ ಹೇಳಿ ನಮ್ಮ ಡಾನ್ಸ್ ಮಾಸ್ಟರ್ ಭೂಷಣ್ ಮಾಸ್ಟರ್ ಅವ್ರು ಬರ್ತಿದ್ದಾರೆ.
ಒಟ್ಟಿಗೆ ಜಾಸ್ತಿ ಕೆಲಸ ಮಾಡಿದ್ವಿ.
Bhushan master, welcome.
Thank you madam.
ಅವ್ ಅವ್ರು ನರ್ವಸ್ ಆಗ್ಬೇಕು, ನೀವ್ ಯಾಕೆ ನರ್ವಸ್ ಆಗ್ತಿದ್ದೀರಾ?
ಇಲ್ಲ, ಇವರು ಸಡನ್ ಆಗಿ ನಾನು ಕುತ್ಕೊಳ್ಳೋ ಅಷ್ಟಲ್ಲಿ ಕರೆದ್ಬಿಟ್ರು.
ಚೆನ್ನಾಗಿದೆ ಮಾಸ್ಟರ್, ಇದು ಫೈಟು ಡಾನ್ಸು ಒಂದು ರಿದಮ್ ಅಲ್ಲಿ ನಡಿಬೇಕು ಅನ್ನೋದನ್ನ ನೀವಿಬ್ರು ಜೋಡಿಯಾಗಿ ಬಂದು ಪ್ರೂವ್ ಮಾಡ್ತಿದ್ದೀರಾ. ದಯವಿಟ್ಟು ಮಾತಾಡಿ ಪ್ಲೀಸ್. ಈ ಕ್ಷಣ ಹೇಗೆ ಅನ್ಸ್ತಾ ಇದೆ?
ಮೊದಲು ಬಂದವರು ನಮ್ಮ ಅರ್ಜುನ್ ಮಾಸ್ಟರ್, ದಯವಿಟ್ಟು ಎರಡು ಮಾತು.
ಅಲ್ಲ, ಒಂದ್ ಕೆಲಸ ಮಾಡಿ, ಹಿಂಗ್ ಕ್ಲಾಪ್ಸ್ ಹಾಕ್ಬಿಟ್ಟು ಮೂರ್ ಜನ ಯಾರು ಮಾಸ್ಟರ್ ಮಾಸ್ಟರ್ ಇವರು ಎ ಇಂದ ಸ್ಟಾರ್ಟ್ ಆಗುತ್ತಲ್ಲ ಮಾಸ್ಟರ್? ಅರ್ಜುನ್, ಹಾ ಎ
ಹೌದು, ಎ ಫಸ್ಟ್, ನಾನು ಬಿ.
ಒಂದೊಂದ್ಸಲ ಬಿ ಇಂದನೂ ಸ್ಟಾರ್ಟ್ ಆಗುತ್ತೆ.
ಯಾರೋ ಸ್ಟಾರ್ಟ್ ಮಾಡಿ.
ಮಾಸ್ಟರ್ ಸ್ಟಾರ್ಟ್ ಮಾಡಿದ್ವಿ.
ಎಲ್ರಿಗೂ ನಮಸ್ಕಾರ. ಆ, ಇದು ಯಾಕಿಬ್ರು ಒಟ್ಟಿಗೆ ಬಂದ್ವಿ ಅಂದ್ರೆ, ನೀವು ನಾನು ಸಪೋರ್ಟ್ ಮಾಡಿ, ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಮಾತಾಡ್ಕೊಂಡು ಬಂದ್ವಿ ಮೇಲೆ. Thank you so much. ಇಷ್ಟು ಏನು ಏನು ಮಾತೇ ಬರ್ತಾ ಇಲ್ಲ.
ಫಸ್ಟು ಅದೇ ಹೇಳ್ಕೊಡಿ ಹೇಳ್ಕೊಡ್ತಾವ್ರು ಮಾಸ್ಟ್ರು. Thank you ಎಲ್ಲರಿಗೂ. ಮೇಯ್ನಾಗಿ ನಮ್ಮ ಹೊಂಬಾಳೆ ಪ್ರೊಡಕ್ಷನ್ ವಿಜಯ್ ಸರ್ಗೆ, sir thank you thank you so much. ಇಂಥ ಒಳ್ಳೆ ದೊಡ್ಡ ಸಿನಿಮಾದಲ್ಲಿ ಕನ್ನಡ ಅಂದರೆ ಒಬ್ಬ ಕೊರಿಯೋಗ್ರಾಫರ್ ಆಗಿ ಬೇರೆ ಇಂದ ಬರ್ಬೋದಾಗಿತ್ತು, ಬಟ್ ಆದರೂ ನನಗೊಂದು ಚಾನ್ಸ್ ಕೊಟ್ಟಿರೋದಕ್ಕೆ thank you so much. And Rishab ಸರ್ಗೆ ಮೇಯ್ನಾಗಿ ನಾನು thanks ಹೇಳಬೇಕು. ನಾನು ನಂಬಿದ್ದೀರಾ ಸರ್, thank you. ನಿಮ್ಮ ನಂಬಿಕೆನ ಉಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. Thank you so much ಮಾಸ್ಟರ್, continue.
ಸಖತ್ ಮಾಸ್ಟರ್.
ಆ್ಯಂಡ್ ಅರವಿಂದ್ಗೆ, ಅರವಿಂದ್ ನಮ್ಮ ಕ್ಯಾಮ್ರಾಮ್ಯಾನ್ ಕಣ್ಣಪ್ಪ, ನಾವಿಬ್ಬರು ಪ್ರೀತಿಯಿಂದ ಕಣ್ಣಪ್ಪ ಅಂತ ಕರಿತೀವಿ. ಕಣ್ಣಪ್ಪ ಫೋನ್ ಮಾಡಿದಾರ ಅಂತ
ಹೌದಾ?
ಅವ್ರಿಗೆ thank you so much. ಯಾಕೆಂದ್ರೆ ಮೊದಲು ನನ್ನ ರಿಷಬ್ ಸರ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ ಅವರು. ಸೊ ಅದರಿಂದ ಈ ಕಾಂತಾರ ಎಲ್ಲ ಬೆಲ್ ಬಾಟಮ್ ಸಿನಿಮಾಯಿಂದ ನಾನು ಪರಿಚಯ ಆಗಿದ್ದು. ಸೊ ಅದರಿಂದ ಕಾಂತಾರ ಒಂದು, ಕಾಂತಾರ ಟು ಎಲ್ಲ ಕಂಟಿನ್ಯೂ ಆಗಿದೆ. ಮುಂದಕ್ಕೆ ಇನ್ನೂ ಆ ಕಡೆ ಈ ಕಡೆ ಹೊರ ರಾಜ್ಯಕ್ಕೆಲ್ಲ ಹೋಗ್ತೀನಿ ಅಂತ ಅನ್ಕೊಂಡಿದ್ದೀನಿ. Thank you.
ಖಂಡಿತ ಬೆಸ್ಟ್ ವಿಶಸ್ ಭೂಷಣ್ ಮಾಸ್ಟರ್, ನಿಮಗೆ best wishes sir. A for Arjun.
ಮೊದಲಿಗೆ ಹೊಂಬಾಳೆ ಸಂಸ್ಥೆ, ಇಷ್ಟು ದೊಡ್ಡ ಪ್ರಾಜೆಕ್ಟು ಜನರಲಿ ತುಂಬ ಹೊರಗಡೆಯಿಂದ ಆಕ್ಷನ್ ಕೊರಿಯೋಗ್ರಾಫರ್ಸ್ನ ಕರೆದು ಮಾಡಿಸೋದಕ್ಕೆ ಟ್ರೈ ಮಾಡ್ತಾರೆ. ಯಾಕಂದ್ರೆ ರಿಸ್ಕ್ ಯಾಕೆ ತೊಗೊಳ್ಬೇಕು, ಇಷ್ಟು ಖರ್ಚು ಮಾಡ್ತಾ ಇದೀವಿ ಅಂತ. ಬಟ್ ಇಲ್ಲಿನ ಪ್ರತಿಭೆಗಳಿಗೆ ತುಂಬ ಪ್ರೋತ್ಸಾಹ ಕೊಡೋದ್ರಲ್ಲಿ ಹೊಂಬಾಳೆ ಬ್ಯಾನರ್ ಯಾವಾಗ್ಲೂ ಮುಂದಕ್ಕಿರುತ್ತೆ. So thank you so much sir, Vijay sir, thank you so much. ಮತ್ತು ನಮ್ಮ ಡೈರೆಕ್ಟ್ರು ರಿಷಬ್ ಸರ್, ಏನದು I love you sir. ತುಂಬ ಒಳ್ಳೊಳ್ಳೆ ಆ್ಯಕ್ಷನ್ಸ್ಗಳೆಲ್ಲ ಮಾಡಿದ್ದೀವಿ ಇದರಲ್ಲಿ. ಅಷ್ಟೇ, ತುಂಬ ಚೆನ್ನಾಗಿ ಮಾಡಿದ್ವಿ.
ಆಕ್ಚುಲಿ ಸೆಟ್ಟಲ್ಲಿ ಡೈರೆಕ್ಟರ್ನ ರೇಗಿಸ್ತಾ ಇದ್ದಿದ್ದು ಒಬ್ಬರೇ ವ್ಯಕ್ತಿ ಅಂದ್ರೆ ಅರ್ಜುನ್ ಮಾಸ್ಟರ್.
ಆ ಮತ್ತೆ ಇಲ್ಲೇನು ಮಾತಾಡ್ತಿಲ್ಲ?
ಅದು ಸೆಟ್ಟಲ್ಲಿ
ಇದು ಸೆಟ್ ಅಂತ ಅನ್ಕೊಳ್ಳಿ. ನೋಡಿ, ರಿಷಬ್ ಸರ್ ಇದ್ದಾರೆ, ಪ್ರಗತಿ ಮೇಡಮ್ ಇದ್ದಾರೆ. ಓಕೆ ಸರ್, ನಾನೇ ಪ್ರಶ್ನೆ ಕೇಳಲ್ಲ ಸರ್ ನಿಮ್ಮ ಹತ್ರ? ಹಾ, ಇದು ಬೆಟರು ಸರ್. ಏನಂದ್ರೆ ರಿಷಬ್ ಸರ್ ಅವರು ಬೇರೆ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅದು ಹೀರೋ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಸಿನಿಮಾದಲ್ಲಿ ಅವ್ರು ಫೈಟ್ ಮಾಡೋದು ನೋಡಿದೀವಿ. ಆದ್ರೆ ಈ ಸಿನಿಮಾದಲ್ಲಿ ಅವ್ರು ಮಾಡಿರುವಂಥ ಸ್ಟಂಟ್ಸ್ ಇದೆಯಲ್ಲ ಸರ್, ಅದಕ್ಕೆ ಇದ್ದಂತಹ ರಿಹರ್ಸಲ್ಸ್ನ ಒಂದು ಝಲಕನ್ನ ಕೂಡ ನೋಡಿದೀವಿ. ಅವರು ಎಷ್ಟರ ಮಟ್ಟಿಗೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಎಷ್ಟು ಪ್ರಾಕ್ಟೀಸ್ ಮಾಡಿದ್ದಾರೆ, ಎಷ್ಟು ಕಸರತ್ತು ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳಿ ಪ್ಲೀಸ್.
ಪ್ರಾಕ್ಟೀಸ್ ವಿಷಯಕ್ಕೆ ಬಂದರೆ ತುಂಬಾ ಪ್ರತಿಯೊಂದು ಆ್ಯಕ್ಷನ್ಸನ್ನು ಪ್ರಿವೈಸ್ ಮಾಡಿ ಅದನ್ನು ಸಾರ್ಗೆ ತೋರಿಸಿ ಮತ್ತು ಅವ್ರ ಜೊತೆ ಟ್ರೈನ್ ಅಪ್ ಮಾಡಿ ಶೂಟ್ ಮಾಡಿದ್ವಿ. ಮೇಜರ್ಲಿ ಇದರಲ್ಲಿರೋದ್ರಲ್ಲಿ ತುಂಬ ರಿಸ್ಕಿ ಆ್ಯಕ್ಷನ್ಸ್ಗಳಿತ್ತು. ಸೊ ತುಂಬ ಸಲ ಒನ್ ಮೋರ್ಗಳಾಗ್ತಾ ಇತ್ತು. ಜನರಲಿ ಎಲ್ಲ ಏನಾರು ಎಸ್ ಜನರಲಿ ಒನ್ ಮೋರ್ ಆದ್ರೆ ಸರ್ ಓಕೆನಾ ಟ್ರೈ ಮಾಡ್ಬೋದಾ ಅಂತ ಕೇಳ್ತೀನಿ. ನನ್ನ ಜೀವ ಇರೋರ್ಗೂ ಟ್ರೈ ಮಾಡ್ತೀನಿ ಅಂತ ಹೇಳೋಂಥ ಒಬ್ಬರೇ ಇರೋ ರಿಷಬ್ ಸರ್. ಸೊ ಅದಕ್ಕೆ thank you so much sir. ಅಷ್ಟು ಯಾಕಂದ್ರೆ ನಾವು ಏನೋ ಪ್ರೂವ್ ಮಾಡಬೇಕು ಅನ್ನೋಂಥ ಒಂದು ಇದರಲ್ಲಿ ತುಂಬ ಟ್ರೈ ಮಾಡ್ತಾ ಇರ್ತೀವಿ ಆ್ಯಕ್ಷನ್ಸ್ಗಳನ್ನ ಎಷ್ಟು ಬೆಸ್ಟ್ ನಮ್ಮ ಕಡೆಯಿಂದ ಔಟ್ಪುಟ್ ಕೊಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಆ ಇದರಲ್ಲಿ ತುಂಬ ರಿಸ್ಕಿಯೆಸ್ಟ್ ಆ್ಯಕ್ಷನ್ಸ್ಗಳು ಮೇ ಬಿ ಇದು ನಾನು ಜಾಸ್ತಿ ಆಗ್ಬೋದು ಹೇಳೋದು, ಬಟ್ ನಿಮ್ಮನ್ನ ಬಿಟ್ರೆ ಇನ್ಯಾರು ಅದನ್ನ ಟ್ರೈ ಮಾಡಕ್ ಆಗ್ತಾನೆ ಇದ್ದಿಲ್ಲ ಬಸ್, ಅದಂತೂ ಸತ್ಯ. So one of the best actions ಈ ಸಲ ಕಾಂತಾರದಲ್ಲಿ ನೋಡ್ತೀವಿ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಆ, ನಮ್ಮ Kannada cinema ನ್ಯಾಷನಲ್ ವೈಡ್ ನಾವು ಪ್ರೂವ್ ಮಾಡಿದೀವಿ. ಇವಾಗ ಇಂಟರ್ನ್ಯಾಷನಲ್ಗೆ ಪ್ರೂವ್ ಮಾಡೋದಕ್ಕೆ ರಿಷಬ್ ಸರ್ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ. ಅವ್ರ ಜೊತೆ ಎಲ್ಲ ನಾವು ಸೇರ್ಕೊಂಡು ಮುಂದೆ ಹಿಂದೆ ಹೋಗ್ತಾ ಇದೀವಿ. So thank you so much sir, ನಮ್ಮ ಜೊತೆಗೆ ಸೇರ್ಕೊಂಡು ಇದಕ್ಕೆ. I love you.
ಅಲ್ಲ, ಅದು ತುಂಬಾ ದೊಡ್ಡ ಮಾತು ಅರ್ಜುನ್ ಸರ್ ಅವ್ರು ಹೇಳಿದ್ದು, ಜೀವ ಇರೋವರೆಗೂ ನಾನು ಅದನ್ನ ಪ್ರಯತ್ನ ಪಡ್ತಾನೆ ಇರ್ತೀನಿ ಅಂತ ಹೇಳಿ. ಅದಕ್ಕೆ ಅನ್ಸುತ್ತೆ ಆ ಸಿನಿಮಾದಲ್ಲಿ ಅಷ್ಟು ಜೀವ ತುಂಬೋದಕ್ಕೆ ಸಾಧ್ಯ ಆಗಿರೋದು. Thank you so much Rishab sir. ಈಗ ರಿಷಬ್ ಸರ್ ಫೈಟ್ ನ ನಾವು ನೋಡಿದ್ವಿ. ಭೂಷಣ್ ಮಾಸ್ಟರು ಚುಟು ಚುಟು ಸಾಂಗು ಈ ತರ ಸಾಂಗ್ಗಳು ಕೊರಿಯೋಗ್ರಾಫ್ ಮಾಡಿದ್ದಾರೆ. ನಮ್ ರಿಷಬ್ ಸರ್ಗೆ ಅವರ ಕೊರಿಯೋಗ್ರಫಿ ಹೇಗಿರುತ್ತೆ, ರಿಷಬ್ ಸರ್ ಡಾನ್ಸ್ಗೆ ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳಿ ಭೂಷಣ್ ಮಾಸ್ಟರ್.
ಹೇಳ್ಬಿಡ ಸರ್, ಅದು ಒಂದು ಒಂದು ಸಾಂಗ್ ಇವಾಗ ಆ ಸಾಂಗ್ ರಿಲೀಸ್ ಆಗುತ್ತೆ, ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಅದಕ್ಕೆ ಒಂದು ವಾರ ಒಂದು ವಾರ ಎರಡು ವಾರ ರಿಹರ್ಸಲ್ ಮಾಡಿದ್ದೀವಿ. ಮೋಸ್ಟ್ಲಿ ಅದು ಇಂಡಿಯನ್ ಮೈಕಲ್ ಜಾಕ್ಸನ್ ಅನ್ನೋ ಹೆಸರು ಈಗ ಚೇಂಜ್ ಆಗಿ ರಿಷಬ್ ಸರ್ಗೆ ಕೊಡ.
ಶೆಟ್ರೆ, ಇವ್ರು ಒಂದ್ ಹೇಳ್ತಾ ಇದಾರೆ, ನಿಮ್ ರಿಯಾಕ್ಷನ್ ಬೇರೆ ಬರ್ತಾ ಇದೆ. ಯಾವ ತರ ಇದು ಡಾನ್ಸು?
ಅದು ಮೂನ್ ವಾಕ್ ಅಂತ ಇದೆಯಲ್ಲ ಮೇಡಮ್, ಇದು ಸನ್ ವಾಕ್.
ಆ ಹೋಗ್ಲಿ ಬಿಡಿ, ಸೂರ್ಯ ಚಂದ್ರ ಎಲ್ರು ನೋಡಿ ಎಂಜಾಯ್ ಮಾಡೋಂತ ವಾಕ್ ಅದು.
ಆಕ್ಚುಲಿ ಟ್ರೈಲರ್ ನೋಡಿದ್ಮೇಲೆ ಇವಾಗ ಮೂನ್ ವಾಕ್ ಅಂತ ತಕ್ಷಣ ಒಂದು ಜ್ಞಾಪಕ ಬಂತು. ಆಕ್ಚುಲಿ ಮೂನ್ ವಾಕ್ ನೋಡಿದ್ರೆ ಮೂನ್ ಜಂಪ್ ಇದ್ರಲ್ಲಿದೆ, ಟ್ರೈಲರ್ ಅಲ್ಲಿ ಒಂದಿದೆ.
ಕರೆಕ್ಟ್, ಮೂನ್ ಅಲ್ಲಿ. ಅದ್ ನೀವೇ ಕೊರಿಯೋಗ್ರಾಫ್ ಮಾಡಿದ್ದ ಮೂನ್ ಜಂಪು?
ಅದು ನಾನು ಮೇಡಮ್
ಅಯ್ಯೋ ಮಾಸ್ಟರ್, ಮಾಸ್ಟರ್ ಟಕ್ಕಂತ ಕ್ರೆಡಿಟ್ ತಗೊಂಡ್ಬಿಟ್ರು ಮಾಸ್ಟರ್.
ಐಡಿಯಾ ಕೊಟ್ಟಿದ್ದು ನಾನೇ,
ಆಕ್ಷನ್ ಮಾಡಿದ್ ನಾನು, ಐಡಿಯಾ ಕೊಟ್ಟಿದ್ದಿವ್ರು, ಶೂಟ್ ಮಾಡಿದ್ದು ನಮ್ಮ ಕಣಪ್ಪ, ಪರ್ಫಾರ್ಮ್ ಮಾಡಿದ್ದು ನಮ್ಮ ರಿಷಬ್ ಸರ್.
ಓಹೋ, ಅರವಿಂದ್ ಸರ್, ಆ ಶೆಟ್ರು. ಏನು ಇದು ಒಂದು ಚೌಕ ಕಾಂಬಿನೇಷನ್, ನಾಲ್ಕು ಜನ. ಪ್ರಗತಿ ಮೇಡಮ್ ಆ ವಿಷಯ ಹೇಳಿ, ಆ ವಿಷಯ ಹೇಳಿ, ಇನ್ನೂ ಹೇಳಿ ಅಂತ ಏನೋ ಅಲ್ಲಿಂದ ಸಿಗ್ನಲ್ ಮಾಡ್ತಿದ್ದಾರೆ.
ಬಟ್ ಹೇಳ್ತಾ ಇದಾರೆ ನನಗೆ. ಅದು ನಾನು ಟ್ಯೂಬ್ ಲೈಟ್ ಆಗ್ಬಿಟ್ಟಿದ್ದೀನಿ, ನನಗೆ ತಲೆಗೆ ಹೋಗ್ತಾನೆ ಇಲ್ಲ ಮೇಡಮ್. ಆಕ್ಚುಲಿ ಕಾಸ್ಟ್ಯೂಮ್ ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಮೇಡಮ್, ಅವರೇ ಡಿಸೈನ್ ಮಾಡಿರೋದು. ಆ ಹೀರೋಯಿನ್ ಕಾಸ್ಟ್ಯೂಮು, ಅದು ಡ್ಯಾನ್ಸರ್ಸ್ದು ಎಲ್ಲಾನು ಪಾಪ ತುಂಬಾ, ಅಂದ್ರೆ ಎಷ್ಟು ಪರ್ಫೆಕ್ಷನ್ ಅಂದ್ರೆ ಸಾಂಗ್ ಅಲ್ಲಿ ನಾವು ಮಾಡುವಾಗ ಒಂದು ಪಂಚೆ ಎಳೆ ಹಿಂಗಿದ್ರು ಬಿಡ್ತಾ ಇರ್ಲಿಲ್ಲ, ಓಡೋಗೋರು ಯಾರೋ ಒಂದ್ ಸೆಂಟ್ರಲ್ ಇದ್ರೆ ಕಾಸ್ಟ್ಯೂಮರು ಲವ್ ಯಾಕೋ ಬಾರ ಲೇಟ್ ಆಗ್ತಾ ಇದೆ ಆಲ್ರೆಡಿ ಅಂದ್ರೆ ಬಿಡ್ತಾ ಇರ್ಲಿಲ್ಲ ಮೇಡಮ್. ಅಷ್ಟು ಪರ್ಫೆಕ್ಷನ್ ಮಾಡಿ ಅಷ್ಟು ನೀಟಾಗಿ ಅದು ಸಿನಿಮಾ ಬಂದ್ಮೇಲೆ ಗೊತ್ತಾಗುತ್ತೆ, ಅದು ನೋಡಿದ್ರೆ ಗೊತ್ತಾಗುತ್ತೆ ಟ್ರೈಲರ್ ಅಲ್ಲಿ ನಿಮಗೆ ಅಷ್ಟು ಪರ್ಫೆಕ್ಷನ್ ಇದೆ. ಸೊ ಅದೇ
ಯಾರ್ ಹೆಂಡ್ತಿ ಅವರು, ಅಲ್ಲಿರೋ ಮಿಸ್ಟರ್ ಪರ್ಫೆಕ್ಟ್ ಹೆಂಡತಿ ಅವ್ರು ಎಷ್ಟು ಪರ್ಫೆಕ್ಟ್ ಆಗಿರ್ಬೇಕು, ಒಂದು ದಾರ ಆಚೆ ಆಚೆ ಆಗಕ್ ಬಿಡೋದಿಲ್ಲ ಅಲ್ವಾ, ಅಷ್ಟು ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ. ಅರ್ಜುನ್ ಸರ್, ಈ ಪರ್ಫೆಕ್ಷನ್ ಅಲ್ಲಿ ಬೇರೆ ಏನಾದ್ರು ಇಂಪರ್ಫೆಕ್ಷನ್ಸ್ ನೀವೇನಾದ್ರೂ ಕಂಡಿಡಿದ್ರ?
ನಮ್ದು ಫೈಟರ್ಸ್ಗಳು ಕೆಲವೊಂದು ವಾರ್ ಸೀಕ್ವೆನ್ಸ್ ಎಲ್ಲ ಇದೆ. ಸೊ ಅದ್ರಲ್ಲೆಲ್ಲ ಎಲ್ಲ ಶೀಲ್ಡು ಅದು ಇದೆಲ್ಲ ಅರ್ಧ ಹಾಕೊಂಡು ಓಡಾಡೋರು ಹುಡುಗರು. ಸೊ ಅವ್ರನ್ನೆಲ್ಲ ಹಿಡ್ದು ಒಂದ್ ಕಡೆ ಕೂರಿಸಿ ಒಂದು ಸ್ಕೂಲ್ ತರ ನಡ್ಸ್ಕೊಂತ ಇದ್ರು, ಕಾಸ್ಟ್ಯೂಮ್ ಮಾಡಕ್ ಬಾರ್ದು ಅಂತ. ಸೊ ಅದೆಲ್ಲ ತುಂಬಾ ಪರ್ಫೆಕ್ಟ್ ಆಗಿನೇ ನಡೀತಾ ಇತ್ತು.
ಹೌದೌದು, ಕರೆಕ್ಟ್. ಮಾಸ್ಟರ್ ಹೇಳಿದ್ ಯಾರನ್ನು ಕೆಳಗಡೆ ಕುತ್ಕೊಳ್ಳೋಕ್ ಬಿಡ್ತಾ ಇರ್ಲಿಲ್ಲ, ಏಯ್ ನಿಂತ್ಕೊಳ್ಳಿ ಅಂತ. ವಾಪಸ್ ಸುಸ್ತಾಯ್ತು ಅಂದ್ರು ಬರ್ತ
ಅದು ಎಲ್ಲ ಚೇರಲ್ಲೇ ಕೂರ್ಬೇಕು, ಯಾರು ನೆಲದಲ್ಲಿ ಕೂರಂಗಿಲ್ಲ.
ಓ, ಎಲ್ಲರೂ ಚೇರಲ್ಲಿ.
ಏ ಕಾಸ್ಟ್ಯೂಮ್
ಓ, ಅದು ಕಾಸ್ಟ್ಯೂಮು. ಓ, ನಾನು ರಿಷಬ್ ಸರ್ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲ ಪ್ರಗತಿ ಮೇಡಮ್, ನನ್ನ ಕಾಸ್ಟ್ಯೂಮು ಮತ್ತೆ ಗಲೀಜಾಗ್ಬಿಟ್ರೆ ತುಂಬಾ ಖರ್ಚು. ಆಮೇಲೆ ಏನು ಒಂದಿಬ್ರು ಫೈಟರ್ಸ್ ಇರ್ತಾರೆ, ಎಷ್ಟು ಜನ, ಎಷ್ಟು ನೂರಾರು ಸಾವಿರಾರು ಜನ ಇರ್ಲಿಲ್ವಾ ಅರ್ಜುನ್ ಸರ್?
ನೂರಾರು ಆಕ್ಷನ್ ಕೊರಿಯೋಗ್ರಾಫರ್ಸ್, ಸಾರಿ ಫೈಟರ್ಸ್ ಇದ್ರು. ಆ, ಹೌದು, ಬ- ಇಲ್ಲಿಂದ ಆಗ್ಲಿ ವರ್ಲ್ಡ್ ವೈಡ್ ಸ್ಟಂಟ್ ಪರ್ಫಾರ್ಮೆನ್ಸ್ನೆಲ್ಲ ಕರೆದು ಆಕ್ಷನ್ಸ್ಗೆಲ್ಲ ಯೂಸ್ ಮಾಡ್ಕೊಂಡಿದೀವಿ. ಸೊ ಅದೊಂದು ಖುಷಿ ಇರೋಂಥ ವಿಷಯ.
ಅಲ್ಲ, ಇವರಿಬ್ರು ಹೇಳ್ತಾ ಹೇಳ್ತಾ ನಮಗೆ ಆ ಸಿನಿಮಾ ಅಕ್ಟೋಬರ್ ಎರಡರ ಬದಲು ಈಗಲೇ ರಿಲೀಸ್ ಆಗ್ಬಿಟ್ರೆ ನೋಡ್ಬಿಡೋಣ ಅನ್ನೋಷ್ಟು ಕುತೂಹಲ ಜಾಸ್ತಿ ಕೆರಳಿಸ್ತಾ ಇದ್ದಾರೆ. ಅದರಲ್ಲೂ ಎಕ್ಸೈಟಿಂಗ್ ಆಗಿರೋ ವಿಷಯ ಅಂದ್ರೆ ರಿಷಬ್ ಸರ್ ಮಾಡಿರುವಂತ ಸನ್ ವಾಕ್ ನ ನೋಡೋದಕ್ಕೆ ನಾವು, ಅಲ್ಲ ಮೂನ್ ವಾಕ್ ಅಲ್ಲ, ಸನ್ ವಾಕ್ ಅಲ್ವಾ? ಹಾ, ಸನ್ ವಾಕ್ ನೋಡೋದಕ್ಕೆ ಇನ್ನು ನಾವು ಇನ್ನೂ ಜಾಸ್ತಿ ಕಾತರದಿಂದ ಕಾಯ್ತೀವಿ. ರಿಷಬ್ ಸರ್, ಎರಡನೇ ತಾರೀಕಿಂದ ಮುಂಚೆ ಸಾಂಗ್ ಏನಾದ್ರು ಲಾಂಚ್ ಮಾಡೋ ಐಡಿಯಾ ಇದೆಯಾ ಸರ್? ಯಾರಿಗ್ ಗೊತ್ತು, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದೀವಿ ಅಂತಿದ್ದಾರೆ. ಬಟ್ ಎಲ್ಲ ಹೊಸತನವನ್ನ ನಿಮ್ಮ ಮೂಲಕ ಅವ್ರು ತೋರಿಸ್ತಿದಾರಲ್ಲ, ಅದು ನಮ್ಮ ನಿಜವಾದ ಹೆಮ್ಮೆ. ಏನಕ್ಕಂದ್ರೆ ಒಂದ್ ಪ್ಯಾನ್ ಇಂಡಿಯಾ ಅಂದ ತಕ್ಷಣ ರಿಷಬ್ ಸರ್, ವಿಜಯ್ ಸರ್, ಹೊಂಬಾಳೆ ಮನ್ಸ್ ಮಾಡಿದಿದ್ರೆ ಯಾರನ್ ಬೇಕಾದ್ರೂ ಕರ್ಸ್ಬೋದಿತ್ತು. ಇದು ನಮ್ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಟೆಕ್ನಿಷಿಯನ್ಸೇ ಇರ್ಬೇಕು ಅಂತ ನಮ್ಮ ಕನ್ನಡದ ಟೆಕ್ನಿಷಿಯನ್ಸ್ ನ ಬಳಸಿದಾರಲ್ಲ, ಇದಕ್ಕೊಂದು ಹೆಮ್ಮೆಯ ಚಪ್ಪಾಳೆ ಬರ್ಬೇಕು. Thank you so much for that. Thank you Bhushan master, thank you Arjun sir, thank you.
Thank you, thank you sir.
ಎರಡು ಸ್ಟೆಪ್ ಏನಾದ್ರು ಹೇಳ್ಕೊಡ್ತೀರಾ ಅವ್ರಿಗೆ, ಅರ್ಜುನ್ ಸರ್ಗೆ?
ಸಣ್ಣ ಅಕ್ಕ ಯಾವ್ದು?
ಇದು.